ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣಗೆ ಬಂಧನ ಭೀತಿ.
ಅಣ್ಣ, ಸ್ವಲ್ಪ ಸೈಡ್ ಬರೋಣ, ಸೈಡ್ ಬರೋಣ, ಸೈಡ್ ಸೈಡಿಗೆ ಬನ್ನಿ.
ನಿರೀಕ್ಷಣಾ ಜಾಮೀನು ರದ್ದಾಗಿರೋ ಹಿನ್ನೆಲೆಯಲ್ಲಿ ಯಾವುದೇ ಕ್ಷಣದಲ್ಲಿ ಭವಾನಿ ರೇವಣ್ಣ ಬಂಧನ ಸಾಧ್ಯತೆ. ಭವಾನಿ ರೇವಣ್ಣ ಬಂಧನಕ್ಕಾಗಿ ಬಲೆ ಬೀಸಿದ ಎಸ್ಐಟಿ. ಬಂಧನ ಭೀತಿ ನಡುವೆ ಇಂದು ಎಸ್ಐಟಿ ಎದುರು ಹಾಜರಾಗ್ತಾರಾ ಭವಾನಿ?
ಹೋಯ್ತವ್ರೆ ಹೋಯ್ತವ್ರೆ ಹೋಯ್ತವ್ರೆ.
ಇಂದು ಭವಾನಿ ರೇವಣ್ಣ ವಿಚಾರಣೆಗಾಗಿ ಹೊಳೆನರಸೀಪುರಕ್ಕೆ ಆಗಮಿಸಲಿರೋ ಎಸ್ಐಟಿ ಟೀಂ.
ಸುಮ್ಮನಿರು, ಮಾತಾಡ್ಬೇಡ.
ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಆರೋಪ ಪ್ರಕರಣದಲ್ಲಿ ವಿಚಾರಣೆಗಾಗಿ ಬರಲಿರೋ ಎಸ್ಐಟಿ. ಮೇ ಹದಿನೈದರಂದು ಎಸ್ಐಟಿಗೆ ಲಿಖಿತ ಪತ್ರ ನೀಡಿದ್ದ ಭವಾನಿ ರೇವಣ್ಣ, ಕಿಡ್ನಾಪ್ ಆರೋಪ ಪ್ರಕರಣದಲ್ಲಿ ತಮ್ಮ ತನಿಖೆ ಅವಶ್ಯಕತೆ ಇದ್ದರೆ ತಾವು ಹೊಳೆನರಸೀಪುರದ ಚೆನ್ನಾಂಬಿಕಾ ನಿವಾಸದಲ್ಲಿ ಇರುವುದಾಗಿ ಹೇಳಿದ್ದ ಭವಾನಿ ರೇವಣ್ಣ. ಭವಾನಿಯವರ ಪತ್ರವನ್ನೇ ಉಲ್ಲೇಖಿಸಿ ನೋಟಿಸ್ ನೀಡಿರೋ ಎಸ್ಐಟಿ, ಪ್ರಕರಣ ಸಂಬಂಧ ತಮ್ಮ ವಿಚಾರಣೆ ಅಗತ್ಯ ಇದೆ, ಹಾಗಾಗಿ ಜೂನ್ ಒಂದರಂದು ವಿಚಾರಣೆಗೆ ಬರೋದಾಗಿ ಎಸ್ಐಟಿ ನೋಟಿಸ್. ಜೂನ್ ಒಂದರ ಶನಿವಾರ ಮಹಿಳಾ ಅಧಿಕಾರಿಗಳ ಜೊತೆ ಹೊಳೆನರಸೀಪುರದ ಚೆನ್ನಾಂಬಿಕಾ ನಿವಾಸಕ್ಕೆ ಬರೋ ಬಗ್ಗೆ ನೋಟಿಸ್. ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆ ನಡುವೆ ನೀವು ತಿಳಿಸಿದ ವಿಳಾಸಕ್ಕೆ ಬರ್ತೇವೆ, ಈ ಸಮಯದಲ್ಲಿ ನೀವು ಖುದ್ದು ಹಾಜರಾಗಬೇಕು ಎಂದು ಸೂಚಿಸಿ ನೋಟಿಸ್. ಎಸ್ಐಟಿ ಮುಂದೆ ಹಾಜರಾದರೆ ಬಹುತೇಕ ಭವಾನಿ ರೇವಣ್ಣ ಬಂಧನ ಫಿಕ್ಸ್. ತೀವ್ರ ಕುತೂಹಲ ಮೂಡಿಸಿದ ಇಂದಿನ ಎಸ್ಐಟಿ ವಿಚಾರಣೆ.
ಬನ್ನಿ ಬನ್ನಿ ಸರ್.